Welcome back to my channel ಸ್ನೇಹಿತರೆ. ಈ ದಿನವೇ ಪಂಚಮಿ ತಿಥಿ ಬೆಳಗ್ಗೆ 8:54ಕ್ಕೆ ಪ್ರಾರಂಭ, ನಾಳೆ ಬೆಳಗ್ಗೆ 11:36ಕ್ಕೆ ಮುಕ್ತಾಯ. ಈ ಸಮಯ ಕೂಡ ನಾನು ತಿಳಿಸಿದ್ದೀನಿ ಈ ಹಿಂದೆ 2-3 ವಿಡಿಯೋಗಳಲ್ಲೂ ಕೂಡ ಸ್ನೇಹಿತರೆ. ಆ ಸಮಯದ ಮುಖಾಂತರ ನೀವು ಈ ಪಂಚಮಿ ತಿಥಿಯ ಸಮಯದಲ್ಲಿ ಮಾಡ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ರಾತ್ರಿ ದೇವತೆ ಅಂತ ವಾರಾಹಿ ದೇವಿಯನ್ನು ನಾವು ಕರಿತೀವಿ. ಅದಕ್ಕೋಸ್ಕರ ನೀವು ರಾತ್ರಿ ಮಾಡ್ಕೊಳ್ಳಿ. ಸಾಕಷ್ಟು 9, 10, 11 ಆದರೂ ಕೂಡ ಮಾಡ್ಕೊಳ್ಬಹುದು, ಅಷ್ಟು ವಿಶೇಷತೆ ಇರುತ್ತೆ. ರಾತ್ರಿ ದೇವತೆ ಅಂತ ಕರೆಯೋದ್ರಿಂದ ತಾಯಿಗೆ ರಾತ್ರಿ ಆಗ್ತಾ ಆಗ್ತಾ ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ತಪ್ಪದೆ ನೀವು ಏನು ಮಾಡಲಿಲ್ಲ ಅಂದ್ರೂ ಈ ಒಂದು ದೀಪನ ಹಚ್ಚಿ ಸಾಕು. ಈ ದೀಪಾರಾಧನೆ ಮಾಡೋದ್ರಿಂದ ಎಷ್ಟೋ ಕಷ್ಟಗಳಿಂದ ಪಾರಾಗಿದ್ದಾರೆ ಎಷ್ಟೋ ಜನ. ನಮಗೆ ತುಂಬ ಆಶ್ಚರ್ಯ ಅನ್ನೋ ರೀತಿಯಲ್ಲೇ ನಮ್ಮ ಒಂದು ಜೀವನದಲ್ಲಿ ತುಂಬ ದೊಡ್ಡ ಬದಲಾವಣೆ ಆಗಿದೆ ಅಂತ ಕೂಡ ಹೇಳ್ತಾರೆ. ಆ ಒಂದು ಚೇಂಜಸ್ಸು ನಮಗೂ ಕೂಡ ಆಗಿರೋದ್ರಿಂದ ನಿಮಗೆ ಒಳ್ಳೆಯದಾಗಲಿ ಅನ್ನುವ ಉದ್ದೇಶದಿಂದ ಇದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲಿ ಗಂಗಮ್ಮ ಅಂತಂದ್ಬಿಟ್ಟು, ನಮಸ್ತೆ ಅಕ್ಕ, ನೀವು ಹೇಳುವ ಮಂತ್ರಗಳು ತುಂಬ ಒಳ್ಳೆಯ ಮಂತ್ರ ಅಕ್ಕ, ನಮಗೆ ಒಳ್ಳೆಯದಾಗಿದೆ, ಸ್ವಲ್ಪ ಸ್ವಲ್ಪನೇ ಅಕ್ಕ, ನಾನು ವಾರಾಹಿ ದೇವಿಯನ್ನು ಮನಸ್ಫೂರ್ತಿಯಾಗಿ ನಂಬ್ತೀನಿ ಅಕ್ಕ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ. ಅವರ ಪ್ರಾಬ್ಲಮ್ಸು ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಸಾಕಷ್ಟು ಜನಕ್ಕೆ ಸ್ನೇಹಿತರೆ, ನಾವೊಂದು ಸಣ್ಣದಾಗಿ ಮನೆ ಕಟ್ಕೊಳ್ಬೇಕು, ಸಣ್ಣದಾಗಿ ಒಂದು ಬಿಸ್ನೆಸ್ ಮಾಡಬೇಕು, ನಾವು ಪುಟ್ಟದಾಗಿ ಒಂದು ಫುಟ್ಪಾತ್ ಮೇಲೆ ಚಿಕ್ಕ ಚಿಕ್ಕ ಅಂಗಡಿಗಳು ಇಟ್ಕೊಂಡಿದ್ದೀವಿ ನಮ್ಮ ಜೀವನಕ್ಕೆ ಅಂತಂದ್ಬಿಟ್ಟು. ನಮ್ಮ ಮನೆಯಲ್ಲೇ ನಾವು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಸ್ಯಾರಿಗೆ ಕುಚ್ಚಾಕ್ತಾಯಿದ್ದೀವಿ, ನಾನು ಈ ರೀತಿ ಸಣ್ಣ ಪುಟ್ಟದಾಗಿ ಬ್ಲೌಸ್ ಹೊಲಿತಾ ಇದ್ದೀನಿ. ಈ ರೀತಿ ಈ ಸಣ್ಣ ವ್ಯಾಪಾರಗಳನ್ನು ಕೂಡ ತುಂಬ ಜನ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಗೆ ಏನೋ ಒಂದು ಇದು ಲಾಸ್ ಆಗ್ತಾಯಿದೆ. ಹಾಗೆ ನಾವು ಕಾರ್ ತಗೊಂಡಿದ್ದೀವಿ, ಅದರಲ್ಲಿ ಏನಾದರೂ ನಾಲ್ಕು ಕಾಸು ದುಡಿದು ಜೀವನ ಮಾಡ್ಕೊಳ್ಳೋಣ, ನಮ್ಮ ಒಂದು ಸಂಸಾರ ಕೂಡ ಅದರಲ್ಲೇ ನಡೆಯೋದು ಅಂತಂದ್ಬಿಟ್ಟು ಒಬ್ಬರು ಕಮೆಂಟ್ ಮಾಡಿದರು ಸ್ನೇಹಿತರೆ. ಎಲ್ಲ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅದರಲ್ಲೇ ಅಂತಂದ್ಬಿಟ್ಟು. ನಮ್ಮ ಒಂದು ದುಡಿಮೆ ಎಷ್ಟಿರುತ್ತೋ ನಮ್ಮ ಆದಾಯಕ್ಕೆ ತಕ್ಕಂತೆ ಅದರಲ್ಲಿ ಅರ್ಧ ನಾವು ಸಾಲ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ನಾನು ತುಂಬ ವಿಡಿಯೋನಲ್ಲೂ ಕೂಡ ಹೇಳಿದ್ದೆ. ಆದರೆ ಈ ಕಾರಣಾಂತರಗಳಿಂದ ಅದಾಗೋದಿಲ್ಲ, ಸಾಲಗಳು ಜಾಸ್ತಿ ಆಗಿಬಿಟ್ಟಿದೆ ನೋಡಿ, ಇಷ್ಟೆಲ್ಲ ನಾವು ಕನಸು ಕಟ್ಕೊಂಡಿದ್ದೀವಿ ಆಗ್ತಾ ಇಲ್ಲ ಅನ್ನೋರು ಈ ಪಂಚಮಿ ತಿಥಿಗೆ ತುಂಬ ಜನ ಕಾದ್ಕೊಂಡಿರ್ತಾರೆ. ಒಂದು 3 ಪಂಚಮಿ ಮಾಡ್ತೀವಿ, 5 ಪಂಚಮಿ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ನಮ್ಮ ಕೆಲಸ ನಡೆಸ್ಕೊಟ್ರೆ ತಾಯಿ ನೀನು ಬೇಗನೆ ಸಾಲ ತೀರಿಸೋ ಥರ ಮಾಡಮ್ಮ, ಮನೆ ಕಟ್ಟೋ ಥರ, ಈ ರೀತಿ ನಿಮ್ಮ ಕೋರಿಕೆನ ಕೇಳಿಕೊಂಡು ತೆಂಗಿನಕಾಯಿ ತುಂಬ ಚೆನ್ನಾಗಿರುವಂಥದ್ದು ಒಂದು ತೆಂಗಿನಕಾಯಿ ತಗೊಳ್ಳಿ ಸ್ನೇಹಿತರೆ. ಅದನ್ನು ಕ್ಲೀನಾಗಿ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸ್ಬಿಟ್ಟು ನೀವು ಒಡೀರಿ. ತೆಂಗಿನಕಾಯಿ ತುಂಬ ಚೆನ್ನಾಗಿ ನಮಗೆ ಒಂದು ಈಕ್ವಲ್ಲಾಗಿ ಬರುತ್ತೆ. ಒಂದು ಕಡೆ ಜುಟ್ಟಿರುತ್ತೆ, ಅದನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ನೋಡಿ, ಇಲ್ಲಿ ನಾನು ಪ್ಲೇಟಲ್ಲಿ ಯಾವ ಥರ ಇಟ್ಟಿದ್ದೀನೋ ಅದೇ ಥರನೇ ಒಂದು ಪ್ಲೇಟ್ ತಗೊಳ್ಳಿ. ದೇವ್ರ ಮನೆಯಲ್ಲಿ ಅಕ್ಕಿ ಸ್ವಲ್ಪ ಹಾಕಿಬಿಟ್ಟು ಅರಿಶಿನ ಕುಂಕುಮ ಇಟ್ಟು ನೀವು ಬತ್ತಿಗಳು ಐದೈದು ಹಾಕಿ. ಪಂಚಮಿ ತಿಥಿ ಇರೋದ್ರಿಂದ ನಾನಿಲ್ಲಿ ಒಂದೇ ತೋರಿಸಿದ್ದೀನಿ, ಒಂದೊಂದು ತೋರಿಸಿದ್ದೀನಿ. ನೀವು ಐದೈದು ಬತ್ತಿನ ಹಾಕಿ ಸ್ನೇಹಿತರೆ ಒಂದೊಂದು ಕಡೆ. ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ ಪಂಚಬತ್ತಿ ದೀಪಾರಾಧನೆ ಮಾಡೋದು ಈ ಪಂಚಮಿಯಂದು. ಆಮೇಲೆ ಈ ಅಕ್ಕಿ ಹಾಗೂ ತೆಂಗಿನಕಾಯಿ ಮಾರನೇ ದಿನ ನೀವು ಅದರಲ್ಲಿ ಸಿಹಿ ಮಾಡ್ಕೊಳ್ಬಹುದು. ಇದಕ್ಕೆ ನೀವು ಏನು ಮಾಡಲಿಲ್ಲ ಅಂದ್ರೂ ಒಂದು ಚಿಕ್ಕ ಬೌಲಲ್ಲಾದ್ರೂ ಸ್ವಲ್ಪನೇ ಸ್ವಲ್ಪ ಬೆಲ್ಲನ ಇಡಿ. ಬೆಲ್ಲಕ್ಕೆ ಸಾಕಷ್ಟು ಒಂದು ಈ ಕಷ್ಟನ ಪರಿಹರಿಸುವ ಶಕ್ತಿ ಜಾಸ್ತಿ ಇದೆ. ಹಣನ ಆಕರ್ಷಣೆ ಮಾಡೋದು, ನಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಡೋದು, ನಮ್ಮ ಜೀವನದಲ್ಲಿ ತುಂಬ ಕಹಿ ಘಟನೆಗಳು ನಡೆದಿದ್ರೂ ಕೂಡ ಅದು ಸಿಹಿಯಾಗಿ ಕನ್ವರ್ಟ್ ಆಗೋದಕ್ಕೆ ತುಂಬ ವಿಶೇಷವಾಗಿ ಈ ಬೆಲ್ಲ ತುಂಬ ಸೂಕ್ತವಾಗಿದೆ ಸ್ನೇಹಿತರೆ. ವಾರಾಹಿ ದೇವಿಗೆ ತುಂಬ ಇಷ್ಟ ಕೂಡ ಆಗಿರೋದ್ರಿಂದ ತಪ್ಪದೆ ನೀವು ಪಾನಕನಾದರೂ ಮಾಡಿಡಿ, ಇಲ್ಲಾಂದರೆ ಒಂದು ತುಂಡು ಬೆಲ್ಲನಾದರೂ ಇಡಿ. ಇಷ್ಟೇ ಸರಳವಾಗಿ ಮಾಡಿ, ಎಷ್ಟು ವಿಶೇಷವಾಗಿರುತ್ತೆ. ನಿಮ್ಮ ಕೋರಿಕೆ ಏನಾದರೂ 1 2 ಪಂಚಮಿ ಅಷ್ಟರಲ್ಲೇ ಮುಗಿದಿದ್ರೂ ಕೂಡ ನೀವು 5 ಪಂಚಮಿ ಮಾಡ್ತೀನಿ, 3 ಪಂಚಮಿ ಮಾಡ್ತೀನಿ, 9 ಪಂಚಮಿ, ಈ ರೀತಿ ಅವರವರ ಒಂದು ಭಕ್ತಿಗನುಗುಣವಾಗಿ ಕೇಳ್ಕೊಂಡಿರ್ತಾರೆ. ಆವಾಗ ನಿಮ್ಮ ಕೋರಿಕೆ ನೆರವೇರಿದ್ರೂ ನೀವು ಇದನ್ನು ಮಾಡ್ತಾ ಬನ್ನಿ ಸ್ನೇಹಿತರೆ. ಮಾಡೋದ್ರಿಂದ ನಮ್ಗೆ ಇನ್ನಷ್ಟು ಒಳ್ಳೆಯದಾಗುತ್ತೆ, ಏನು ನಮಗೆ ತೊಂದರೆ ಆಗಲ್ಲ. ಇಷ್ಟು ಸರಳವಾಗಿ ನೀವು ಮಾಡ್ಕೊಳ್ಳಿ. ಹಾಗೆ ಮಾರನೇ ದಿನ ನೀವು ಅದನ್ನೆಲ್ಲ ತೆಗೆದು ಸಿಹಿ ಮಾಡಿಕೊಂಡು ಮನೆಯವರೆಲ್ಲ ತಿನ್ನಿ ಪ್ರಸಾದದ ರೂಪದಲ್ಲಿ, ಎಷ್ಟು ವಿಶೇಷವಾಗಿರುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.